ಯಪ್ಪ ಯಪ್ಪ, ಟೈಮ್ 9 ಆಗೈತಲ್ಲೋ. ಏನು ಮಾಡೋದು? ನಮ್ಮವ್ವ ಇದ್ದರೆಲ್ಲ 6 ಗಂಟೆಗೆ ಎಬ್ಸ್ತಿಳು. ಕಸ ಅಂತೂ ನೋಡಿ ಹರವೈತಿ. ಇನ್ನೇ ನಮ್ಮ ತಂಗಿನ ಊರಿಗೆ ಹೇಳೋದು, ಎಲ್ಲ ನಾನೇ ಮಾಡಬೇಕು. ಬಡ ಬಡ ಎದ್ದ ಹಾಸಿಗೆ ಯಾರ ಮಾಡ್ಸಂತೀವಪ್ಪ, ಹಾಸಿಗೆನೂ ಮಾಡಿಸ್ಬೇಕು. ಬಡ ಬಡ ಮಡಿಸೆ. ನಮ್ಮ ತಂಗಿ ಇದ್ರೆ ಮಡಿಸ್ತೀಳು, ಆಕೆ ಊರೂರು ಅಡ್ಡಾಡ್ತಾಳು. ಎಲ್ಲ ಹಾಸಿಗೆ ಅಂತೂ ಮಡ್ಸೀನಿ ಇವತ್ತ ಬಡ ಬಡ. ಏ ಕಸ ಅಂತೂ ಭಾಳ ಐತಿ. ಬಡ ಬಡ ಹಾಸಿಗೆ ಮಡ್ಸಿಟ್ಟ ಕಸ ಹೊಡಿಬೇಕಿನ. ಕಸಬರಿಗೆ ಎಲ್ಲಿ ನೋಡಿ ತಡಿಪ, ಕಸ ತಡಿಪ, ಇಲ್ಲೇ ಕಸಬರ್ಗಿ ಐತಿ. ಕಸಬ ತಗೊಂಡ ಬಡ ಬಡ ಕಸಬರಿಗೆ ಕಸ ಹೊಡ ನೋಡ, ಎಲ್ಲ ಕಸ ಹೊಡೆದ್ ಬಿಡ್ತೀನಿ ಈಗ. ಏನು ಮಾಡೋದು, ನಮ್ಮ ಬಾಳೆ ಹೆಂಗೆ? ನಮ್ಮವ್ವ ಅಂತೂ ಇದ್ದಿರೆಲ್ಲ ಕಸ ಬಾಂಡೆ ಎಲ್ಲ ಮಾಡ್ತೀವಿ. ಅವು ಬಾಂಡೆ ಇನ್ನೂ ಎಷ್ಟು ದಿವ್ಸದ ಅದಾವು, ಅವನು ಅಂತೂ ನೋಡಲ್ಲ. ಏನು ಮಾಡೋದು, ಹಿಂಗಾಗೋದನ್ನ ಬಾಳೆದಾಗ ನಮ್ಮದಂತೂ. ನಮ್ಮಪ್ಪ ಅಂತೂ ಊರೂರ ತಿರ್ಕೊಂತ ಅಡ್ಡಾಡವ. ಅಯ್ಯೋ, ಬಾಂಡೆನೂ ಅದಾವಲ್ಲೋ ಭಾಳ. ನಮ್ಮ ತಂಗಿ ಅಂತೂ 2-3 ದಿವಸ ಆಯಿತು, ನಾವು ಬಾಂಡೆನೇ ತಿಕ್ಕಿಲ್ಲ. ಅದಕ್ಕೆ ಬಡ ಬಡ ಕಸ ಹೊಡೆದ ಬಾಂಡೆ ತಿಕ್ಬೇಕಿನ್ನ. ಹೊರಗೆ ಯಾರು ಮಂದಿ ನೋಡೋಣ.
ಭಾಳ ಮಂದಿ ಅಡ್ಡಾಡತ್ತಿ ಹೊರಗೆ, ಒಳಗ ಬಾಂಡೆ ತಕೊಂಡ್ ತಡಿ ತಡಿಯಪ್ಪ. ನೀನು ರಾತ್ರಿನೇ ಎಲ್ಲ ನೀರು ತಂದು ತುಂಬ್ಸಿನಿ. ಕುಂಡಾಕ ಏನಾರು ಬೇಕಲ್ಲ, ಡಬ್ಬಿನ ತೊಗೊಂಬರು ನಾವು ಏನು ಮಾಡಕ್ಕೆ ಬರಲ್ಲ. ಡಬ್ಬಿ ತೊಗೊಂಡು ಕುಂತ ಬಾಂಡೆ ತಕೊಂಡು ಇಲ್ಲಿ ಚೀಲ ಅಂತೂ ಐತಿ ಇಲ್ಲಿ, ಚೀಲಾನು ಹಾಸೆ. ಚಲೋ ಇಟ್ಕೊಂಡು ನಾವು ಒಂದು ಇವನ್ನೆಲ್ಲ ಈ ಕಡೆ ಸೈಡ್ ತಗೊಂಡು ಬಾಂಡೆ ಎಲ್ಲ ಇಟ್ಕೊಂಡ. ಕಾಪಿ ಅಂತೂ ಇಲ್ಲೇ ಐತಿ, ಇಲ್ಲೇ ತೊಗೊಂಡು. ಏನು ಮಾಡೋದು, ನಮ್ಮವ್ವ ಇದ್ರೆ ಎಲ್ಲ ತಿಕ್ತಿಳು, ಎಲ್ಲ ಬಿಟ್ಟು ಹೋದ್ಮ್ಯಾಗ ಹೆಂಗೆ ಬರೋದಪ್ಪ. ಕಾಯಕವೆಂದರೆ ಕೈಲಾಸ ನಮ್ಮ ಬಾಳೆ ಇದು, ನಮ್ಮವ್ವ ಇದ್ರೆ ಈ ಪರಿಸ್ಥಿತಿ ನನಗೂ ಬರಾತಿಲ್ಲ.
ಯಾವ ಬಂದಿ ಗೌರವ?
ಮನೆ ಬಂದನ್ ಬಾಯ್.
ಹಾಂ, ಮತ್ತೆ ಕೆಳಗಿನ ಹುಡುಗೇನು ಬಂದಿಲ್ಲ?
ಬಂದೇಲ್ ಬರ್ರಿ ಅದು.
ಮತ್ತೇನೋ ಕಾರ್ಬಾರ್ ಮಾಡಕತ್ತಿತ್ತು ನೋಡ.
ಏನೋ ಅವ್ರ ಅವ್ವ ತಿರ್ಕೊಂಡಾಗಿಂದ ಬರೋವಲ್ಲ ರೀ ಮನಿಗೆ ರೀ.
ಹ್ಞೂ.
ಏನೋ ಒಂದು ಮಾನಸಿಕ ಮಾಡ್ಕೊಂಡಂಗೆ ಮಾಡ್ಕೊಂಡತ್ರಿ ಹುಡುಗ್ರದ.
ಹ್ಞೂ.
ಬರೋವಲ್ಲ ರೀ ಮನಿಗೆ. ಬಂದಟ ಉಂಡ ತಿಂದ ಮಾಡ್ಬೇಕಲ್ವ ರೀ.
ಹೌದು.
ಬರೋವಲ್ಲ ರೀ.
ಹ್ಞೂ, ಮತ್ತೆ ಬರ್ಬೇಕಲ್ಲ, ಉಂಡಾಗ ಹೋಗ್ಬೇಕಲ್ಲ.
ಉಂಡ ಹೋಗನ್ನತ್ತವ್ರಿ, ಏನೋ ಬರೋವಲ್ಲ ರೀ ಹಂಗ.
ಹ್ಞೂ. ಬಸವಕ್ಕ, ಏನು ಮಾಡತ್ತಿ?
ಹ್ಞೂ. ಅಡ್ಗೆ ಮಾಡ್ತಾನೆ.
ಹ್ಞೂ, ಅಡಿಗೆ ಆತು?
ಅಡುಗೆ ಆಗ್ತದ, ಅಡುಗೆ ಆತ.
ಹ್ಞೂ, ಏನೇನು ಮಾಡಿದೆ?
ಎಲ್ಲ ಅನ್ನ ಸಾರ ಕಾಯಿಪಲ್ಯ ಮಾಡಿನ ತಂಗಿ.
ಹ್ಞೂ. ಹ್ಞೂ.
ಊರಿಗಿದ್ದೆ ಹೆಂಗೆ ಬಂದೆ ತಂಗಿ?
ಮೈನ್ ಬಂದೇನೈತ.
ಆರಾಮದಾರ ತಂಗಿ ನಿಂಗಮ್ಮದು?
ಹ್ಞೂ, ಆರಾಮದ.
ಹ್ಞೂ.
ನೀವೆಲ್ಲ ಆರಾಮದಿರಿ?
ನಾವೆಲ್ಲ ಆರಾಮದೇವ್ ತಂಗಿ.
ಹ್ಞೂ, ಮತ್ತು ಕೈ ಮನಿಯಿಂದ ಬರಾತೀನಿ.
ಹ್ಞೂ.
ಹುಡುಗೇನೋ ಒಳಗೆ ಕೆಲಸ ಮಾಡ್ಕೊಳತಿತ್ತು.
ಹ್ಞೂ.
ಮತ್ತು ಇಲ್ಲಿ ಬಂದಿಲ್ಲ ಮ್ಯಾಲಿನ ಮನೆಗೆ ಅದು ಅವ.
ಏನು ಬಂದೇ ಇಲ್ಲ ಹುಡುಗ. ಅವ್ರು ಅವು ತೀರ್ಕೊಂಡಾಗಿಂದ ಇಲ್ಲಿ ಬರೋದಿಲ್ಲ ಹೆಚ್ಚ, ಮಾಡ್ಕೊಂಡು ತಿನ್ನೋದಿಲ್ಲ.
ಹ್ಞೂ. ಹಾಂ.
ಏನು ಮಾಡ್ತೈತಿವೋ ಯಾಂಬಲ್ಲವ, ನಾವು ಹೋಗಿಲ್ಲ.
ಹ್ಞೂ. ಹ್ಞೂ.
ದೊಡ್ಡವರ ಹೋಗಂದ್ರೆ ಆಕಿ ಹೋಗಿಲ್ಲ.
ಹ್ಞೂ.
ಅದಕ್ಕಾಗಿ ನೋಡಿವ. ದೊಡ್ಡವ, ಏ ದೊಡ್ಡವ, ದೊಡ್ಡವ.
2-3 ದಿನ ಆತಿ ಬಂದ ಹುಡುಗ ಕಂಡೇನೇ ಇಲ್ಲ. ಮ್ಯಾಗಿನ ಮನಿಗೆ ಅದು ಬರೋದಿಲ್ಲ ನಾ ಹುಡುಗದ.
ಕಲಿ ಅವ ತಾಣ ಮಾಡ್ಕೋತಾನ ಅವರು ತೀರ್ಕೊಂಡಾಗಿಂದ.
ಇಲ್ಲಿ ಬಂದ ಊಟ ಮಾಡಿ ಇದನ್ ಮಾಡಿ ಇದನ್ ಮಾಡ್ಬೇಕು ಕಳಿಸ್ಬೇಕಲ್ವ.
ದೊಡ್ಡವನಾರ ಹುಡುಗ. ದೊಡ್ಡವ, ದೊಡ್ಡವ ಕೆಳಗಿ ಮನೆಗೆ ಹೋಗಿ ಬರೋ. ಭಾಳ ಸರಿಗೈತಿವ ಹುಡುಗ.
ಹ್ಞೂ, ಮತ್ತು ಮನ್ಸಿಗೆ ತಗೊಂಡು
ಏನಿಲ್ಲ, ಮನಸ್ಸಿಗೆ ಮನಸ್ಸಿಗೆ ಹಚ್ಕೊಂಡತಿ. ಏನು ಸರಿಗೈತಿ ಭಾಳ ಹುಡುಗ. ಏನು ಮಾಡೋದು?
ಮನಸ್ಸು ತಗೊಂಡು ತ್ಯಾಮ ಬಿಡುವಾರ ಅವ್ವ ಸತ್ತಾಗಿಂದ ಪಾಪ ಬರ್ಬೇಕಲ್ಲ ಇಲ್ಲಿ ಉಣ್ಣಾಕ ತಿನ್ನಾಕ.
ಹ್ಞೂ, ಬಂದೇ ಇಲ್ಲ.
ಬಂದ ಇಲ್ಲಿ ಊಟ ಮಾಡೋದು ಇದನ್ನ ಮಾಡೋದು ಮಾಡ್ಬೇಕಲ್ಲ ಹುಡುಗಟ.
ಬಂದೇ ಇಲ್ಲ ಯವ್ವ ಹುಡುಗ. ಅವ್ವ ಸತ್ತಾಗಿಂದ
ಇನ್ನ
ಮನ್ಸಿಗೆ ಹಚ್ಕೊಂಡು ತ್ಯಾಮಲ್ ಪಾಪಲ
ಮನಸ್ಸಿಗೆ ಹಚ್ಕೊಂಡತಿ.
ಅಟ್ ಉಂಡ ತಿಂದ ಮಾಡಿ ಹೋಗ್ಬೇಕಲ್ಲ ಮ್ಯಾಲಿನ ಮನಿಗೆ ಬಂದ.
ಬಂದೇ ಇಲ್ಲ.
ಹ್ಞೂ,
ಮನಸ್ಸಿಗೆ ಹಚ್ಕೊಂಡತಿ, ಬರೋಂಗಿಲ್ಲ.
ಬರ್ಬೇಕಲ್ಲೋ ಇಲ್ಲಿ ಅವ ಬಂದ ಇದನ್ನ ಮಾಡ್ಬೇಕಲ್ಲೋ, ಇಲ್ಲಿ ಊಟ ಅದು ಮಾಡ್ಬೇಕಲ್ಲೋ.
ಬಂದೇ ಇಲ್ಲ, ಬಂದೇ ಇಲ್ಲ ಹುಡುಗ.
ಯಾಕೆ ಬೇಕು ಕರ್ದಿ?
ಕೆಳಗಿ ಮನೆಗೆ ಎಷ್ಟು ಹೋಗಿ ಬರೋ ಹುಡುಗ ಏನು ಮಾಡ್ಕೊಳತ್ತೆ ನೋಡಿ ಬರೋಗು. ಅಮ್ಮ ಬಾಂಡೆ ತಿಕ್ಕಾಗತ್ತೆ, ಅದನ್ನು ಮಾಡ್ತೈತಿ ಅಂತ ಹೇಳ್ತಾಳು ನಿಮ್ಮ ಚಿಗವ.
ಯಾರು ಇಟ್ಟಲ್ಲ?
ಹ್ಞೂ, ಇಟ್ಟಲ್ಲ. ಅದಕ್ಕೆ ನಿಮ್ಮ ಚಿಗವ ಹೇಳಾತಿದ್ಲು, ಹೋಗಿ ಬರೋ ಕೆಳಗಿ ಮನ್ಯಾಗ ಏನು ಮಾಡತ್ತೆ ನೋಡಿ.
ನೀನ್ ಚಾ ಕುಡ್ದ ಹೊಕ್ಕಿನಲ್ಲ.
ಹೋಗಿ ನೋಡಿ ಬರ್ರಿ ಆಟ.
ನೋಡಿ ಬಂದ ಬರೋ.
ಹೋಗಿ ನೋಡಿ ಬಂದು ಚಾ ಕುಡಿಯೋ.
ಹ್ಞೂ
ನೋಡ್ತಾನಪ್ಪ, ಅದೇ ಒಂದ್ ಏನ್ ಹುಡುಗೋ ಯಾಂಬಲ್ಲೇವ, ಬರೀ ಬಂದ ಐದ್ ತಿಂದ ಉಂಡ ಮಾಡಿ ಹೋಗುದಿಲ್ಲ ಅವ.
ಹಾಂ,
ನಮಗ್ ಬಾಳ ನಿಗ್ರಹ ಹಾಕಾವ್.
ಮತ್ತೇನು ಮಾಡುವ ಪಾಪ, ಮತ್ತೆ ನೋಡು. ಹ್ಞೂ, ಬಸವಾಕ ಹೋಕ್ಕೇನವ ನಾನು.
ಹ್ಞೂ ಹ್ಞೂ ಹ್ಞೂ
ಹುಡುಗನ ಊಟಕ್ಕೆ ಕರು ಬರ್ರಿ, ಡಾಗು ಡಿಗು ನೋಡ್ರಿ ಹೊಟ್ಟೆ ನಿಟ್ಟಿ.
ಹ್ಞೂ ಏನವ್ವ ಮ್ಯಾಗ ಬರಾಕತ್ತ ಇಲ್ಲ ಅವ್ರವ್ವ ತಿಳ್ಕೊಂಡಾಗಿಂದ ಭಾಳ ಸೊರ್ಗೈತಿ ಹುಡುಗ.
ಹಾಂ ಹ್ಞೂ, ಓಕೆ, ನಾನು ಹೋಗಿ ಕರೆದು ಬರ್ರಿ ಅಟ.
ಹ್ಞೂ, ಏನು ಮಾಡೋದು? ಹುಡುಗ ಸೊರ್ಗೈತಿ ಭಾಳ, ಬರಾಕತ್ತ ಇಲ್ವಾ, ಏನು ಮಾಡೋದು ನಾವಾರ? ಏನು ಕೇಳೋದಿಲ್ಲ.
ಹ್ಞೂ ಯವ್ವ, ನಾನು ಹೊಕ್ಕನು. ಹೊಲದಾರ ಬರ್ತಾರ ಈಗ, ಲೇಟ್ ಆಕತಿ. ಡಬ್ಬಿ ಕಟ್ಕೋತಾನ ತೋಯಕ್ಕ ಹಂಗಾರ.
ಏನೋ ಇಟ್ಟ ಸಪ್ಳನ ಮಾಡಕತ್ತಾನ ಗಪ್, ಏನ್ ಬಾಂಡೆ ಗಿಂಡಿ ತಿಕ್ವಾಕತ್ತಾನ ಯಾಂಬಲ್ಲ ನೋಡ್ತಾನ ಅವ್ನು ನಂದಿಟ್ಟ. ಏನು ಸಪ್ಪಳ ಆಗಾಕತ್ತೈತಿ ಒಟ್ಟ. ಇಲ್ಲಿ ನೋಡು, ಅಯ್ಯೋ ಬಾಂಡೆ ತಿಕ್ಕಾಕತ್ತಾನಿ. ಅಯ್ಯೋ ಕತ್ತಿನ ಏನಪ್ಪ ನೀ? ಸರಿ ನಾ ತಿಕ್ತಾನ, ಸಗಿ ಸರಿ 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 ಇರುವ ಸರಿ ನಾ ತಿಕ್ತನ್.
ಏ ಇಲ್ಲಿ ಬಿಡತ್ತೇವ, ಇಲ್ಲಿ ಬಿಡತ್ತೇವ, ಇಲ್ಲಿ ಬಿಡತ್ತೇವ.
ಹೇಳ ಹೇಳ, ಅಲ್ಲಿ ಅಮ್ಮ ಕರಿಯತ್ತಾಳ, ಮ್ಯಾಗಿ ಮನಿಗೆ ಹೋಗ್. ಇರುವ ಸರಿ ಹೇಳ ಹೇಳ
ನೀವೆಲ್ಲ ಕೆಲ್ಸ ಹೋಗಿರ ಪಾಪ, ಅದಕ್ಕಾಗಿ ನಿಮ್ಗೆ ಯಾಕೆ ನಿಗ್ರಹ ಮಾಡೋದು?
ಇರುವತ್ ಹೇಳ ಹೇಳ, ನಾ ತಿಕ್ಕೊಡ್ತಾನ ಹೇಳ, ಇರುವತ್ ಹೇಳ ಹೇಳ ಹೇಳ.
ಇಲ್ಲಿ ಬಿಡತ್ತೇವ, ನಾ ತಿಕ್ತೇನ್ ಬಿಡತ್ತೇವ.
ಅಂತದೆಲ್ಲ ಮಾಡ್ಬಾರ್ದು ಗಂಡ ಮಗ ಆಗಿ. ನಡಿಪ ನೀ ಏನು ಏನ್ ನಾವ್ ಇಲ್ದಾರ್ಗತೆ ಬಾಂಡೆ ತಿಕ್ಕೋತ ಕುಂತ್ ಬಿಟ್ಟತಿ ಹುಡುಗ. ಏನು ಯಾರಿಗಾರ ಒಂದಿಟ್ ಹೇಳಿರ ಬಾಂಡೆ ತಿಕ್ ಕೊಡ್ತಾರ. ಏನ್ ಅವು ಸತ್ತಾಳ ಅಂದ್ರ ಇವ್ರು ಈ ಕಡೆ ಯಾರು ಸತ್ತಿರ್ತಾರ ಯಾಂಬಲ್ಲಿತ್ರ ಪಾಲಿಗೆ ಒಂದ್ ಈಟರ ನೋಡ್ಬೇಕಲ್ಲೋ ಗಂಡ ಹುಡುಗರನ್ನ. ಹಂಗ ಬಾಂಡೆ ತಿಕ್ಕಾಕ ಕಳ್ಸಿರ ನಮಗಾರ ಏನ್ ಅಂದಾರ ಮಂದಿ. ಅದು ಇದ ಇಲ್ಲ, ಮ್ಯಾಗಿ ಮನಿಗ್ ಹೋಗಂತ ಇದನ್ ಹೊಕ್ಕತ್ತೋ ಏನ್ ಮಾಡ್ತತಿ ಯಾಂಬಲ್ಲೇನ್. ಒಟ್ ಏನಾರ ಮಾಡುವಲ್ಲ. ನಾಷ್ಟಾ ಮಾಡಿದಾರ ಅವ್ರ, ಕರಿಯೋಗಂತ ಕಳ್ಸಿದಾರು. ಇವ ಇಲ್ಲಿ ಬಾಂಡೆ ತಿಕ್ಕೋದು ಕಸ ಹೊಡನೆ ಗಂಡ ಹುಡುಗ ಆಗಿ ಹೆಣ್ಣು ಹುಡುಗರು ದಗದ ಮಾಡ್ಕೋತ ಕುಂತ್ ಬಿಡಾದೈತಿ. ಒಟ್ಟ ಅದ ಇದ ಆಗ್ವಾತ ಹುಡುಗ ಮಾನಸಿಕ ಬಿಡವಾಲ್ ಬಿಡಾವ್.
ಯಮ್ಮ ಯಮ್ಮ.
ಬಾಯಪ್ಪ.
ಯಾವ ಬಂದೆ ಊರಿಂದ?
ಮನೆ ಬಂದನ್ ಬಾಯಪ್ಪ.
ನಮ್ಮ ಮತ್ತೆ ಆರಾಮದ್ರಿ ಅಮ್ಮ ಎಲ್ಲಾರು?
ಹ್ಮ್. ಹ್ಮ್, ಆರಾಮದಿಯಪ್ಪ. ನೀ ಆರಾಮದಿಯಪ್ಪ?
ಆರಾಮದ ನಮ್ದ.
ಯಾಕೋ ಸರಿಗಿದ್ಯಲ್ಲಪ್ಪ.
ಏ ಇಲ್ಲ, ಹಿಂಗ ಅದ ಅವಾಗಿಂದ.
ಹ್ಮ್, ಸರಿಗಿದ್ದಿ ನೋಡಿ ಯಾಕೋ. ನೀ ಬಂದು ಊಟ ಪಾಟ ಮಾಡ್ತೇ ಇಲ್ಲ?
ಏ ಮಾಡ್ತಾನೆ ಅವಾಗ ಅವಾಗ ಬಂದ.
ಮಾಡ್ತಿ ಮತ್ತೆ ಯಾಕೋ ಸರಿಗಿದಂಗ ಆಗಿದಿ ನೋಡಿಯಪ್ಪ ನೀ.
ಹಾ. ಏ ಇಲ್ಲ, ಹಂಗ ಆಗೈತಿ.
ಹಾ, ಏನು ಯಪ್ಪ ಸರಿಗಿದಿ ನೋಡಪ್ಪ. ಏನ ಏನ ಯಾಕೋ ಸರಿದಂಗ ಕನಾತಿ ನೋಡಿ ನೀ ನನಗೆ ಯಾಕೋ.
ಹಂಗೇನಿಲ್ಲ, ಆರಾಮದನಿ.
ಹ್ಮ್ ಹ್ಮ್.
ಮತ್ತ ಅಣ್ಣಗಳು ಏನೇನ್ ಮಾಡ್ತಾರ ಊರಾಗೆಲ್ಲ ಆರಾಮಿದ್ರ ಅವ್ರ?
ಹ್ಞೂ, ಆರಾಮದಾರ ನೋಡಿಯಪ್ಪದ. ಆರಾಮದಾರು. ಯಾಕೋ ನೀನ ಬಾ ಸರಿಗಿದಿ ನೋಡಿಯಪ್ಪ.
ಏ ಇಲ್ಲಮ್ಮ, ಅವ್ವ ತಿರ್ಕೊಂಡಿಂದ.
ಏನ್ ಬಾ ಸರಿಗಿದೀಪ. ಮ್ಯಾಗಿನ ಮನಿಗ್ ಬಂದ ಊಟ ಪಾಟ ಮಾಡ್ಬೇಕಲ್ಲೋ. ನಿಮ್ಮ ಅವ್ವ ಇದ್ದ ಅಂದ್ರ ಬಾ ಸರಿಗಿದೀಪ ನೀ ನಾನ.
ಹಾ, ಮಾಡ್ದ ಬಂದ ನಾನು.
ಹ್ಮ್, ಊಟ ಮಾಡ್ಬೇಕಲ್ಲಪ್ಪ. ಯಾಕೋ ಬಾಳ ಸರಿಗಿದಿ. ಕೆಲ್ಸಕ್ಕೆ ಹೋಗ್ಕೊನು, ಸಂಜೆ ಕಡೆ ಬಂದ ಮಾತಾಡೋನು.
ಹಾ.
ನಾನು ಕೆಲ್ಸಕ್ಕೆ ಲೇಟ್ ಆಕತ್ತವ್ರ ಕರಿಯಾತಾರು.
ಹಾ, ಹೋ ಬಾಯ್, ಸಂಜೆ ಕಡೆ ಬರ್ತಾನ.
ಹೊಕ್ಕನ ಯಪ್ಪನ. ಹ್ಞೂ, ಹೊಕ್ಕಣ ಯಪ್ಪ.
ಬಾಯ್.
ನಾನು ಹೊಕ್ಕನಂಗಾರ.
ಹಾ, ಹೋ ಬಾಯ್, ಸಂಜೆ ಕಡೆ ಬರ್ತಾನ.
ಹ್ಮ್ ಹ್ಮ್ ಹ್ಮ್.
ಯಪ್ಪ.
ಏನಮ್ಮ?
ಯಪ್ಪ, ಏನು ಊಟನೂ ಮಾಡ್ಬೇಕಪ್ಪ ಮ್ಯಾಗ ಬಂದ ಹಂಗ್ಯಾಕ ಆಗಿದಿ? ಚಿಂತೆ ಮಾಡಬೇಡ ಹಂಗ ಮನುಷ್ಯ.
ಇಲ್ಲಮ್ಮ, ಅಲ್ಲೇ. ಚಿಂತೆ ಏನಿಲ್ಲಮ್ಮ, ಅಲ್ಲೇ ಮಾಡ್ಕೊಂಡ್ ತಿನ್ನತೀನಿ ಮತ್.
ಹ್ಞೂ, ಮಾಡ್ಕೊಂಡ್ ತಿನ್ನಕ್ಕೆ ಹೋಗ್ಬೇಡ. ನಾ ಮಾಡಿರ್ತೇನಲ್ಲ, ಊಟ ಮಾಡ್ಬೇಕು ಈಗ ಬಂದ ಮ್ಯಾಗ ಮ್ಯಾಗಿನ ಮನೆಗೆ.
ಹ್ಮ್. ನಾನ ಅವಾಗ ಅಲ್ಲೇ ಒಂದ್ ಸ್ವಲ್ಪ ನಾನೇ ಏನೋ ಮಾಡ್ಬೇಕು ಅಂತ ತಿನ್ಕೊಂಡ ಬಂದ್ನಿ.
ಹ್ಞೂ, ಅಪ್ಪ ನೋಡ್ರ ಕುಡುಕ್ಯಪ್ಪ. ಅವನ ಚಿಂತ್ಯಾಗ ಏನು ಮಾಡಕ್ ಹೋಗ್ಬೇಡ ಮಗನ. ಇಲ್ಲಿ ಬಂದ ಅಲ್ಲಿ ಅಡ್ಗೆ ಅದು ಮಾಡ್ಕೋಬೇಡ. ಇಲ್ಲೇ ಬಂದ ಕಸ ಊಟ ಅದು ಮಾಡಪ್ಪ ಮಗನ. ಅಡ್ಗೆ ಅದು ಮಾಡ್ಕೊಳಕ ಹೋಗಬೇಡ ಅಲ್ಲಿ. ಅಳಬೇಡಪ್ಪ ಮಗನ, ಅಳಬೇಡ, ಅಳಬೇಡಪ್ಪ. ಅಪ್ಪ ನೋಡ್ರಿ ಕುಡುಕ. ಅವನ ಚಿಂತೆ ಮಾಡಕ್ ಹೋಗ್ಬೇಡ, ಅಡ್ಗೆ ಅದು ಮಾಡ್ಕೊಳಕ್ ಹೋಗ್ಬೇಡ. ಬಾಂಡೆ ಅದು ಇದ್ರ ಅತ್ತೆ ಮಾಡ್ತಾಳು ಕೆಳಗಿನ ಮ್ಯಾಗ ಬಂದು. ಯಾವಪ್ಪ?